ನಮಸ್ತೆ. ಈ ವಿಡಿಯೋ ಮಾಡ್ಲಿಕ್ಕೆ ಆರಂಭ ಮಾಡಿದ ತಕ್ಷಣ ನನಗೊಂದು ಹಳೆಯ ನೆನಪು ಬಂತು. ನಾವು ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಹೋದಾಗ ಪ್ರಾಯಶಃ ಟಿಬೆಟ್ ಅಲ್ಲಿ ಅಲ್ಲಿಯೋ ಅಂತ ನೆನಪು, ಪಕ್ಕಾ ನೆನಪಿಲ್ಲ. ಆದ್ರೆ ಒಂದು ಹಳ್ಳಿಯ ತರಹದ ಜಾಗದಲ್ಲಿ ಹೋಟ್ಲಲ್ಲಿ ಉಳ್ಕೊಂಡಿದ್ದಾಗ ಹ್ಮ್ ಅಲ್ಲಿಯ ಮಲವಿಸರ್ಜನೆಯ ವ್ಯವಸ್ಥೆ ಬಹಳ ವಿಚಿತ್ರವಾಗಿತ್ತು. ಒಂದು ದೊಡ್ಡ ಹೊಂಡ, ಬಾವಿ ತರಹ, ಅದರ ಮೇಲೆ ಮರ ಹಾಕಿದ್ದಾರೆ. ಮರ ಅಂದ್ರೆ ವುಡ್ಡು ವುಡ್ಡು ಈ ಕಡೆಯಿಂದ ಆ ಕಡೆಗೆ, ಅದರ ಮೇಲೆ ನಾವು ಕುತ್ಕೋಬೇಕು. ಕುತ್ಕೊಂಡ್ಬಿಟ್ಟು ಮಲ ವಿಸರ್ಜನೆ ಮಾಡಿದ್ರೆ ಆಯ್ತು. ನಮ್ಮ ಮಲ ಎಲ್ಲ ಕೆಳಗಡೆಗೆ ಹೋಗಿ ಹೊಂಡದೊಳಗಡೆಗೆ, ಬಾವಿ ತರಹದ ಹೊಂಡದೊಳಗಡೆಗೆ ಬೀಳುತ್ತೆ. ನಾವೇನಾದ್ರೂ ಹೀಗೆ ನೋಡಿದ್ರೆ ಕೆಳಗಡೆಗೆ ಇಷ್ಟ್ರ ಒಳಗೆ ಎಷ್ಟು ಜನ ಎಷ್ಟು ಸಾರಿ ಏನೆಲ್ಲ ಮಲ ವಿಸರ್ಜನೆ ಮಾಡಿದ್ದಾರೆ ಅದೆಲ್ಲ ಕೂಡ ಅಲ್ಲಿ ಪಕ್ವವಾಗಿರುತ್ತೆ. ಅದಕ್ಕೆ ತಕ್ಕಂತೆ ಅದು ದಿವಸಗಳ ಕಳೆದ ಹಾಗೆ ಇರುತ್ತೆ. ಆದ್ರೆ ವಿಷಯ ಏನಂದ್ರೆ ಅಲ್ಲಿ ಅದೇ ತರಹದ ವ್ಯವಸ್ಥೆ ಅಂತೆ, ಅದೇನು ಗೊತ್ತಿಲ್ಲ. ಆ ಆ ಬಟ್ ನಾವಲ್ಲಿ ಕುಳಿತಷ್ಟು ಹೊತ್ತು ಹೇಗೆ ಕುತ್ಕೊಳ್ಳೋದು ಅಂತ, ಯಾಕೆಂದ್ರೆ ಅಷ್ಟು ವಾಸನೆ ಕೆಳಗಡೆಯಿಂದ ಹೊಡಿತಾ ಇರುತ್ತೆ. ಬಟ್ ಅಲ್ಲಿಯ ವ್ಯವಸ್ಥೆ ಹಾಗೆ ಇರುವುದು ಅಂತ. ಇದು ಯಾಕೆ ನೆನಪಾಯ್ತು ನನಗೆ ಅಂದ್ರೆ, ಯಾವ್ದಾದ್ರು ಒಂದ್ ದಿವ್ಸ ನಾವು ಒಂದ್ ಕಡೆಗೆ ಮಲ ವಿಸರ್ಜನೆ ಮಾಡಿದ್ರೆ ನಾಲ್ಕಾರು ದಿವಸ ಆದ್ಮೇಲೆ ಪ್ರಾಯಶಃ ಆ ನಿಸರ್ಗದಲ್ಲಿ ಒಂದಾಗಿ ಹೋಗುತ್ತದು, ಒಣಗೋಗ್ಬಿಡ್ಬಹುದು, ಇಲ್ಲ ನೀರಿನಲ್ಲಿ ತೊಳೆದು ಹೋಗ್ಬಿಡ್ಬಹುದು, ಏನಾದ್ರೂ ಆಗ್ಬಿಡ್ಬಹುದು. ಆದ್ರೆ ಒಂದೇ ಜಾಗದಲ್ಲಿ ನಿರಂತರವಾಗಿ ಮಲವಿಸರ್ಜನೆ ಮಾಡ್ತಾ ಇದ್ರೆ ಆ ಜಾಗ ಇನ್ನೆಷ್ಟು ಆ ಕಷ್ಟಕರವಾಗಿರಬಹುದು ವಾಸ ಮಾಡ್ಲಿಕ್ಕೆ ಅಂತ. ಯಾಕೆ ಯಾಕೆಂದ್ರೆ ಒಂದು ದಿವಸ ಆಗಿದ್ರೆ ತೊಂದರೆ ಇರ್ಲಿಲ್ಲ, ಪದೇ ಪದೇ ಆಗ್ತಾ ಇರುವುದ್ರಿಂದ ಬಹಳ ಸಮಸ್ಯೆ. ಇದು ಯಾಕೆ ನೆನಪಾಯ್ತು ನನಗೆ ಈ ವಿಡಿಯೋ ಮಾಡ್ಲಿಕ್ಕೆ ಕುಳಿತುಕೊಂಡಾಗ ಅಂತಂದ್ರೆ, ನಮ್ಮಲ್ಲಿ ಬಹಳಷ್ಟು ಜನರದ್ದು ನಾನು ನೋಡಿದ್ದೀನಿ ಏನಂದ್ರೆ, ಅವರು ಸುಮಾರು ಯಾವಾಗ್ಲೂ ಒಂದೇ ತರಹದ ವಿಷಯಗಳನ್ನ ಪದೇ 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 ಪುನರಾವರ್ತನೆಯಾಗಿ ಮಾತಾಡ್ತಾ ಇರ್ತಾರೆ ಅಂತಹವರ ಜೊತೆಗೆ ಸೇರ್ಕೊಂಡು. ಉದಾಹರಣೆಗೆ ಯಾರಾದ್ರೂ ಒಬ್ರು ಈಗ ಬಿ ಪಿ ಬಗ್ಗೆ ಯೋಚನೆ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಅವರು ಪದೇ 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 ಬಿ ಪಿ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅವ್ರಿಗೆ ಅಂತ ಕೆಲವಷ್ಟು ಸ್ನೇಹಿತರಿರ್ತಾರೆ, ಬಿ ಪಿ ಫ್ರೆಂಡ್ಸು, ತುಂಬಾ ಆತ್ಮೀಯರಾದವರು. ಅವ್ರು ಯಾವಾಗ್ಲೂ ಬಿ ಪಿ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಪ್ರಾಯಶಃ ಇಬ್ರಿಗೂ ಬಿ ಪಿ ಬಗ್ಗೆ ಹೆದರಿಕೆ ಇರುತ್ತೆ ಅಥವಾ ಇನ್ನೇನಾದ್ರೂ ಕಾರಣ ಇರಬಹುದು. ಆದ್ರೆ ವಿಷಯ ಏನಂದ್ರೆ, ಅವ್ರು ಒಂದು ದಿವಸ ಬಿ ಪಿ ಬಗ್ಗೆ ಮಾಡಿ ಮಾತಾಡಿದ್ರೆ ಅವರ ಮನಸ್ಸಿನ ಸಾಮ್ರಾಜ್ಯದಲ್ಲಿ ಎಲ್ಲೋ ಬಂದು ಎಲ್ಲೋ ಹೋಗ್ಬಿಡುತ್ತೆ, ನಿಸರ್ಗದಲ್ಲಿ ಮಲ ಒಂದಾಗಿ ಹೋದ ಹಾಗೆ. ಆದ್ರೆ ಪ್ರತಿ ದಿವಸ ಬಿ ಪಿ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಅವರ ಮನಸ್ಸಿನ ಸಾಮ್ರಾಜ್ಯದಲ್ಲಿ ಆ ಬಿ ಪಿಗೆ ಬಹು ದೊಡ್ಡದಾದಂತಹ ಒಂದು ಜಾಗ ಸೃಷ್ಟಿಯಾಗ್ಬಿಡುತ್ತೆ ಅಲ್ವಾ? ಯಾಕೆಂದ್ರೆ ಪ್ರತಿ ದಿವಸ ಹಾಗೆ ಅದೇ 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 ಪಾಯಿಂಟ್ ನಡೀತಾ ಇದೆ. ಹಾಗಾಗಿ ನಾನು ತುಂಬಾ ಜನರ ಬದುಕಿನಲ್ಲಿ ನೋಡಿದ್ದೀನಿ, ನನ್ಗೆ ತುಂಬಾ ಪರಿಚಯ ಇದ್ದವರು ಮತ್ತೆ ಕೆಲವಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಯಾವುದರ ಬಗ್ಗೆ ನಾವು ತುಂಬಾ ಜಾಸ್ತಿ ಮಾತಾಡ್ತೀವಿ ಅದನ್ನು ನಾವು ನಮ್ಮ ಬದುಕಿನಲ್ಲಿ ಪ್ರತ್ಯಕ್ಷವಾಗಿ ನೋಡ್ತೀವಿ ಅಂತ.
ಕಾಲು ನೋವಿನ ಬಗ್ಗೆ ಯಾರೋ ಒಬ್ರು ಕಾಲು ನೋವಿದ್ದವರಿಗೆ ತುಂಬಾ ಫ್ರೆಂಡ್ ಆಗಿದ್ರೆ ನೀವು ಪ್ರಾಯಶಃ ನಿಮಗೂ ಅಂದ್ರೆ ಅವ್ರ ಜೊತೆಗೆ ಪದೇ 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 ನೀವು ಮಾತಾಡೋದು, ಅವ್ರ ಡಿಸ್ಕಷನ್ಗೆಲ್ಲ ನಿಮ್ಮ ಕಿವಿಯನ್ನ ಕೊಡೋದು, ನಿಮ್ಮ ಮನಸ್ಸನ್ನು ಕೊಡೋದು, ನಿಮ್ಮ ಮಾತನ್ನ ಕೊಡೋದು ಮಾಡ್ತಾ ಇದ್ರೆ ನಿಮ್ಮ ಶಕ್ತಿಯ ಬಹು ದೊಡ್ಡ ಭಾಗ ಅವರ ಕಾಲು ನೋವಿಗೆ ಹೋಗುತ್ತೆ. ಇದರಿಂದ ಏನಾಗತ್ತೆ ಅಂದ್ರೆ ದೊಡ್ಡ ಚಾನ್ಸ್ ಏನಂದ್ರೆ ಮತ್ತೆ ಆ ಕಾಲು ನೋವು ನಿಮ್ಮನ್ನು ಕೂಡ ಹುಡುಕಿಕೊಂಡು ಬರುವ ಸಾಧ್ಯತೆ ತುಂಬಾ ಇರುತ್ತೆ ಅಂತ. ಇದಕ್ಕೇನ್ ಹೇಳೋದು ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಲಾ ಆಫ್ ಅಟ್ರಾಕ್ಷನ್, ನಮ್ಮ ಮನಸ್ಸು ದೊಡ್ಡ ಶಕ್ತಿಯಿಂದ ಏನು ನಮ್ಮ ಅದ್ರ ಒಳಗಡೆಗೆ ಕಂಟೆಂಟ್ ಇದೆಯೋ ಅದನ್ನೆಲ್ಲ ಸೆಳೆದುಕೊಳ್ತಾ ಇರುತ್ತೆ ಅಂತ. ಆದ್ರಿಂದ ನಮ್ಗೇನಾದ್ರೂ ಸ್ವಲ್ಪ ವಯಸ್ಸಾಗ್ತಾ ಇದೆ ಅಂತಂದ್ರೆ, ಎಸ್ಪೆಷಲಿ ಸುಮಾರೊಂದು ನಲವತ್ತೈದು ಪ್ಲಸ್ ಆಯ್ತು ಅಂತಂದ್ರೆ ನಾವು ಇದನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಅವಾಯ್ಡ್ ಮಾಡ್ಬೇಕು ಅಂತ. ಯಾವ್ದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ನಿಮ್ಮ ಸ್ನೇಹಿತರ ಜೊತೆಗೆ ಮೊದಲನೇದಾಗಿ ನಿಮ್ಮ ಸ್ನೇಹಿತರೆಲ್ಲ ತುಂಬಾ ನಕಾರಾತ್ಮಕ ಸ್ನೇಹಿತರಾಗಿದ್ರೆ ಅವರನ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಇಲ್ಲದೆ ಇದ್ರೆ ಕೊನೆ ಪಕ್ಷ ಅವ್ರ ಜೊತೆಗೆ ಅತಿ ಕಡಿಮೆ ಮಿಂಗಲ್ ಆಗುವುದನ್ನ ಅಭ್ಯಾಸ ಮಾಡಿ. ನಕಾರಾತ್ಮಕ ಸ್ನೇಹಿತರು ಅಂದ್ರೆ ಏನಂದ್ರೆ ಅವರು ಯಾವಾಗಲೂ ಪ್ರಾಬ್ಲಮ್ ಬಗ್ಗೆನೇ ಮಾತಾಡ್ತಿರ್ತಾರೆ. ಅವ್ರ ಲೈಫಲ್ಲಿ ಎಲ್ಲಿ ನೋಡಿದ್ರು ಅವರು ಅವರ ಜೀವನದಲ್ಲಿ ಬರೀ ಪ್ರಾಬ್ಲಮ್ ಬಿಟ್ಟು ಇನ್ನೇನು ಇರೋದೇ ಇಲ್ಲ. ಅವ್ರ ತಲೆಯಲ್ಲಿ ಕೂಡ ಅಷ್ಟೇ, ಅದು ಆರೋಗ್ಯದ ಸಮಸ್ಯೆ ಇರ್ಬೋದು, ಫ್ಯಾಮಿಲಿಯ ಸಮಸ್ಯೆ ಇರಬಹುದು, ಇನ್ಯಾರೋ ಓಡ್ ಹೋಗಿದ್ದಿರಬಹುದು, ಇನ್ಯಾರಿಗೋ ಆಕ್ಸಿಡೆಂಟ್ ಆಗಿದ್ದಿರಬಹುದು, ಅಥವಾ ಏನಾದ್ರೂ ಇರಬಹುದು. ಆದ್ರೆ ಅವ್ರ ತಲೆ ಒಳಗೆಲ್ಲ ಬರೀ ಈ ತರಹ ಅನಾಹುತ, ದುಃಖ, ಕಷ್ಟ, ನೋವು, ಸಮಸ್ಯೆ ಇಂಥದ್ದು ತುಂಬಿಕೊಂಡಿರ್ತಾರೆ. ಅಂತಹವರಿಗೆ ನಾವು ನೀವು ಧಾರಾಳವಾಗಿ ನಕಾರಾತ್ಮಕ ಸ್ನೇಹಿತರು ಅಂತ ಕರಿಬಹುದು. ನಿಮ್ಗೇನಾದ್ರೂ ಸ್ವಲ್ಪ ಏಜ್ ಆಗ್ತಾ ಇದೆ ಅಂತಂದ್ರೆ ಇಂತಹ ಸ್ನೇಹಿತರನ್ನ ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಅವಾಯ್ಡ್ ಮಾಡಲೇಬೇಕು ಅಂತ. ಯಾಕೆ ವಯಸ್ಸಾದ್ಮೇಲೆ ಅವಾಯ್ಡ್ ಮಾಡ್ಬೇಕು? ಮೊದಲು ಅವಾಯ್ಡ್ ಮಾಡ್ಬೇಕು, ಆದ್ರೆ ಮೊದಲಿನ ವಯಸ್ಸಿದೆಯಲ್ಲ, ಈಗ ನಲವತ್ತು, ನಲವತ್ತೈದು, ಐವತ್ತಕ್ಕಿಂತ ಮುಂಚಿನ ವಯಸ್ಸಿದೆಯಲ್ಲ, ಅಲ್ಲಿ ನಾವೇನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಅಂದ್ರೆ ನಮ್ಮ ಒಳಗಡೆಗೆ ತುಂಬಾ ಆ ತರಹ ಚಿಂತನೆ ಭಾವನೆಗಳನ್ನ ನೆಗೆಟಿವ್ ಆಗಿ ತುಂಬಾ ಒಳಗಡೆಗೆ ಫೀಡ್ ಮಾಡ್ಕೊಂಡ್ಬಿಟ್ಟಿದ್ರೆ ಮತ್ತೆ ಕರೆಕ್ಷನ್ ಮಾಡ್ಕೊಳ್ಳೋಕೆ ಸ್ವಲ್ಪ ವರ್ಷಗಳಿದೆ ಅಟ್ಲೀಸ್ಟ್ ಅಲ್ವಾ. ಆದ್ರೆ ನಿಮ್ಗೆ ಐವತ್ತೆಲ್ಲ ದಾಟ್ತಾ ಇದೆ ಅಂತಂದ್ರೆ ಅಷ್ಟ್ರ ಮೇಲೆ ನೀವು ತುಂಬಾ ನೆಗೆಟಿವ್ ಫೀಡ್ ಮಾಡ್ಕೊಳ್ತಾ ಬಂದ್ರೆ ಆಕ್ಚುಲಿ ತುಂಬಾ ಡೇಂಜರ್. ಯಾಕಂದ್ರೆ ಇನ್ನು ವಯಸ್ಸಾದ ಹಾಗೆ ವಯಸ್ಸಾದ ಹಾಗೆ ನಮ್ಮ ಈ ನರಜಾಲಗಳೆಲ್ಲ ಸಾಕಷ್ಟು ವೀಕ್ ಆಗುತ್ತೆ. ಹೊಸ ಹೊಸ ವಿಷಯಗಳನ್ನ ತೆಗೆದುಕೊಂಡು ಅರಗಿಸಿಕೊಂಡು ಅದನ್ನ ನಮ್ಮ ಪಾರ್ಟ್ ಆಗಿ ಮಾಡ್ಕೊಳ್ಳೋದಕ್ಕೆ ಕಷ್ಟ. ಏಕೆಂದ್ರೆ ಅದರ ಕೆಪಾಸಿಟಿ ಕಮ್ಮಿ ಆಗ್ತಾ ಬಂದ್ಬಿಟ್ಟಿದೆ. ಆದ್ರಿಂದ ಇನ್ನೂ ಹೆಚ್ಚು ಕೆಪೇಬಲ್ ಆಗಿರುವಾಗಲೇ ನಮ್ಮ ಮನಸ್ಥಿತಿ, ನಮ್ಮ ಮಿದುಳಿನ ಶಕ್ತಿ ಇನ್ನೂ ಹೆಚ್ಚು ಸ್ಟ್ರಾಂಗ್ ಆಗಿ ಇರುವಾಗಲೇನೆ ನಾವು ಸಾಧ್ಯವಾದಷ್ಟು ಈ ನೆಗೆಟಿವ್ ಅನ್ನ ಅವಾಯ್ಡ್ ಮಾಡಿಬಿಡ್ಬೇಕು. ಅದಕ್ಕಿಂತ ಮುಂಚೆ ಅಕಸ್ಮಾತ್ ಇದ್ರೂ ಕೂಡ.
ಅದಕ್ಕೆ ನೀವು ಯಾರ ಜೊತೆಗೆ ಮಾತಾಡ್ಬೇಕು ಅಂದ್ರೆ ಯಾರು ನಿಮಗೆ ಶಕ್ತಿ ಕೊಡುವಂತಹ ಮಾತುಗಳನ್ನ ಆಡ್ತಾರೋ, ಯಾರು ಪಾಸಿಟಿವ್ ಆಗಿದ್ದನ್ನು ಅಬ್ಸರ್ವ್ ಮಾಡಿ ನಿಮ್ ಜೊತೆಗೆ ಶೇರ್ ಮಾಡ್ತಾರೋ ಅಂತಹವ್ರ ಜೊತೆಗೆ ಮಾತಾಡೋದ್ರಿಂದ, ಈ ಒಂದ್ ದಿವ್ಸ ಅವ್ರ ಜೊತೆಗೆ ಏನೋ ಪಾಸಿಟಿವ್ ಮಾತಾಡಿದ್ರಿ ಅನ್ಕೊಳ್ಳಿ, ಖುಷಿ ಖುಷಿಯಾಗಿ ಆನಂದವಾಗಿ ಏನೋ ಒಂದ್ ಸ್ವಲ್ಪ ಡಿಸ್ಕಷನ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಒಂದು ಪ್ರೊಡಕ್ಟಿವ್ ಆಗಿದ್ದು, ಪಾಸಿಟಿವ್ ಆಗಿದ್ದು ಅನ್ನೋದಕ್ಕಿಂತ ಆ ಪದ ಅಷ್ಟೊಂದು ಮನಸ್ಸಿಗೆ ಇಡಿಸದೇ ಇದ್ರೆ ಪ್ರೊಡಕ್ಟಿವ್ ಆಗಿದ್ದು, ಪಾಸಿಟಿವ್ ಆಗಿದ್ದು ಅಂದ್ರೆ ಬರೀ ಒಳ್ಳೇದಷ್ಟೇ ಅಲ್ಲ, ಪ್ರೊಡಕ್ಟಿವ್ ಆಗಿದ್ದು, ಅದರಿಂದ ಏನೋ ಒಂದು ಒಳ್ಳೆಯ ಉಪಯೋಗ ಆಗುವ ತರಹದ್ದೊಂದು ಡಿಸ್ಕಷನ್ ಮಾಡಿದ್ರೆ, ಒಂದ್ ಸಾರಿ ಮಾಡಿದ್ರೆ ಅದು ನಿಮ್ಮ ಮನಸ್ಸಿನ ಸಾಮ್ರಾಜ್ಯದಲ್ಲಿ ಎಲ್ಲೋ ಕರಗಿ ಹೋಗ್ಬಿಡಬಹುದು. ಎರಡನೇ ದಿವಸ ಅಂಥದ್ದೇ ವಿಷಯ ಮಾತಾಡಿದ್ರೆ, ಮೂರನೇ ದಿವಸ, ಮೂವತ್ತನೇ, ತುಂಬಾ ದಿವಸ ನೀವು ಅದರ ಬಗ್ಗೆನೇ ಡಿಸ್ಕಷನ್ ಮಾಡ್ತಾ ಇದ್ರಿ ಅಂದ್ರೆ ನಿಮಗೆ ಕಾಲು ನೋವಿನ ಬಗ್ಗೆ ಮಾತಾಡಿದ್ರೆ ಕಾಲು ನೋವು ಹೇಗೆ ಬರುತ್ತೋ ಅದೇ ತರಹ ಒಂದು ಪ್ರೊಡಕ್ಟಿವ್ ಆಗಿರುವ ವಿಷಯದ ಬಗ್ಗೆ ನೀವು ಪುನಃ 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 ಗಮನ ಹರಿಸೋದ್ರಿಂದ ನಿಮ್ಮ ಲೈಫೇ ಪ್ರೊಡಕ್ಟಿವ್ ಆಗೋದಕ್ಕೆ ದಾರಿ ಆಗತ್ತೆ. ಎಸ್ಪೆಷಲಿ ನಮ್ಗೆ ಏಜ್ ಆಗ್ತಾ ಇದ್ದಾಗೆ ಇದನ್ನ ತುಂಬಾ ಗಮನಿಸಿಕೊಳ್ಬೇಕಾದ ಅವಶ್ಯಕತೆ ಇದೆ ನಾವು ಅಲ್ವಾ? ಯಾಕಂದ್ರೆ ಸಾಧಾರಣವಾಗಿ ವಯಸ್ಸಾಗ್ತಿದ್ದಾಗೆ ನಮ್ಗೆ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಸ್ಗಳು ತುಂಬಾ ಹುಡುಕಿಕೊಂಡು ಬರುತ್ತೆ ನಮಗೆ ಅಲ್ವಾ? ಇಂದ್ರಿಯಗಳು ಸ್ವಲ್ಪ ವೀಕ್ ಆಗತ್ತೆ, ಮನಸ್ಸು ವೀಕ್ ಆಗತ್ತೆ. ಆಮೇಲೆ ಇದರಲ್ಲಿ ಶಂಕರಾಚಾರ್ಯರು ಶಿವಾಪರಾಧ ಕ್ಷಮಾಪಣ ಸ್ತೋತ್ರ ಅಂತ ಇದೆ, ಅದರಲ್ಲಿ ಹೇಳ್ತಾರೆ ವಿಗತ ಗತಮತಿಹಿ ಆದಿದೈವ ಆದಿತಾಪೈಹಿ, ಬೇರೆ ಬೇರೆ ರೀತಿಯ ತಾಪಗಳಿಂದ ಪಾಪೈ ರೋಗೈರ್ವಿಯೋಗೈಹಿ. ಪಾಪ ಅಂದ್ರೆ ಹಳೆ ಪಾಪಗಳು ಏನೇನೋ ಮಾಡಿರ್ತೀವಲ್ಲ ಅದೆಲ್ಲ ಬಾಧಿಸುತ್ತಂತೆ ವಯಸ್ಸಾದ ಮೇಲೆ. ಹ್ಮ್ ರೋಗಗಳು ಇನ್ನೇನೋ ಬರುತ್ತಂತೆ. ವಿಯೋಗ, ಯಾರ್ಯಾರೋ ಹತ್ತಿರದವರೆಲ್ಲ ಹೋಗಿದ್ದಿರಬಹುದು. ವ್ಯಸನ ಕೃಶತನೋಹೋ ಪ್ರೌಢಿಹೀನಂಚ ದೀನಂ. ವ್ಯಸ ಅಂದ್ರೆ ವ್ಯಸನ ಅಂದ್ರೆ ಬರೀ ಮದ್ಯಪಾನ ಅಂತದ್ದಿಂಥದ್ ವ್ಯಸನಗಳು, ಧೂಮಪಾನ ಅಂತದ್ದೇ ಅಲ್ಲ. ನಮ್ಗ ಅದೆಲ್ಲ ವ್ಯಸನಗಳು ಇಲ್ಲದೆ ಇದ್ರೂ ಬಹಳಷ್ಟು ನಮ್ಗೆ ವ್ಯಸನ ಸದೃಶವಾದ ಆಹಾರ ಪದ್ಧತಿ ಇರುತ್ತೆ ಕೆಲವರಿಗೆ ಅಲ್ವಾ? ಬರೀ ಕೆರೆದಿದ್ದ ಪದಾರ್ಥಗಳು ತಿನ್ನೋದು, ಯಾವಾಗಲೂ ಅವಶ್ಯಕತೆಗಿಂತ ಸ್ವಲ್ಪ ಜಾಸ್ತಿ ತಿನ್ನೋದು, ಅತಿಯಾಗಿ ಕಾಫಿ ಟೀ ಸೇವನೆ ಮಾಡೋದು, ಇದೆಲ್ಲ ಕೂಡ ಒಂದು ಅರ್ಥದಲ್ಲಿ ವ್ಯಸನವೇ. ಅದರಿಂದಾಗಿ ಶರೀರ ಎಲ್ಲ ವೀಕ್ ಆಗ್ಬಿಟ್ಟಿದೆ ಅಂದ್ರೆ ಶರೀರದ ಆರೋಗ್ಯದ ಶಕ್ತಿ ಕುಂದಿ ಹೋಗ್ಬಿಡಿ ಹೋಗ್ಬಿಟ್ಟಿದೆ. ಪ್ರೌಢಿಹೀನಂಚ ದೀನಂ, ಮನಸ್ಸು ಆ ತರ ಆಗ್ಬಿಟ್ಟಿದೆ. ಮನಸ್ಸಿಗೆ ಒಂದು ಪಾಠವೇ ಇಲ್ಲ. ಪಾಠವ ಅಂದ್ರೆ ಒಂದು ಚುರುಕುತನವೇ ಇಲ್ಲ. ಈಗ ಒಂಥರ ಆ ಶರೀರ ಮದ್ದಣ್ಣವಾಗಿ ಕುತ್ಕೊಳ್ಳೋದು ಅಂತ ಹೇಳ್ತೀವಿ ನೋಡಿ, ಏನ್ ಮಾಡೋದು, ಕೆಲಸ ಮಾಡೋಕೆ ಆಗ್ತಿ, ಆ ತರ ಮನಸ್ಸು ಕೂಡ ತುಂಬಾ ಮಂದ ಆಗ್ಬಿಡುತ್ತೆ. ಮಿಥ್ಯಾಮೋಹಾಭಿಲಾಷೈರ್ ಭ್ರಮತಿ ಮಮ ಮನಃ. ಮಿಥ್ಯಾ ಅಂದ್ರೆ ಸುಮ್ಮನೆ ಈ ಯಾರ್ಯಾರ ಮೇಲೇನೋ ಅಂದ್ರೆ ನಮಗೆ ಹಾಗನ್ಸುತ್ತೆ ಇವರು ನಮ್ಮವರು ಅಂತ. ಯಾಕೆಂದ್ರೆ ನಮ್ಮ ನಮ್ಮವರಾಗಿ ಫೀಲ್ ಆಗಿರ್ತಾರಲ್ಲ, ಆದ್ರೆ ವಯಸ್ಸಾದಾಗೆ ವಯಸ್ಸಾದಾಗ ವಯಸ್ಸಾದಾಗೆ ನಮ್ಮವರೆಲ್ಲ ಕೈ ಜಾರಿ ಹೋಗ್ತಾ ಇರ್ತಾರೆ. ಯಾಕೆಂದ್ರೆ ಪ್ರಪಂಚದ ಫ್ಲೋ ಆ ಮುಂದಿನ ಜನರೇಷನ್ ಅನ್ನ ತುಂಬಾ ಮುಂದೆ ತಕೊಂಡು ಹೋಗ್ತಾ ಇರುತ್ತೆ, ನಮಗೆ ಅಷ್ಟು ಪಾಠವ ಇರೋದಿಲ್ಲ, ಅದರಿಂದ ಆಗೋದಿಲ್ಲ ಅಂತ.
ಧೂರ್ಜಟೇರ್ ಧ್ಯಾನ ಶೂನ್ಯ ಮಾತ್ರಿಂದ ನನಗೆ ಶಿವನ ನೆನಪೇ ಬರದೇ ಇರೋ ತರ ಆಗೋಗ್ಬಿಟ್ಟಿದೆ ಎಲ್ಲಿ ವಯಸ್ಸಾದ ಮೇಲೆ ಅಂತ. ಚಿಕ್ಕಂದಿನಲ್ಲೇ ಶಿವನ ನೆನಪು ಮಾಡ್ಕೋಬೇಕಾಗಿತ್ತು ಅಂತ ಅದರ ಅರ್ಥ. ಇದು ಶಂಕರಾಚಾರ್ಯರು ಹೇಳುವುದದು. ಅಂದ್ರೆ ಅದರ ಅರ್ಥ, ಅದರ ಅರ್ಥವಂತಿಕೆಗಾಗಿ ನನಗೆ ನೆನಪಾಯ್ತು, ಅದು ಶೇರ್ ಮಾಡಿದೆ. ನಾವು ನಮ್ಮ ಬದುಕಿನ ಸಂಧ್ಯಾ ಕಾಲ ತುಂಬಾ ಚೆನ್ನಾಗಿರ್ಬೇಕು ಅಂದ್ರೆ ಸಂಧ್ಯಾ ಕಾಲ ಬಂದ ನಂತರ ಎಚ್ಚೆತ್ಕೊಂಡ್ರೆ ಸಾಕಾಗೋದಿಲ್ಲ. ಸಂಧ್ಯಾ ಕಾಲಕ್ಕಿಂತ ಬಹಳ ಪೂರ್ವದಲ್ಲೇ ನಾವು ಎಚ್ಚೆತ್ಕೊಳ್ಬೇಕು. ಯಾಕೆ ಅಂದ್ರೆ ನಮಗೆ ಬೇಕಾದ ತರಹ ನಮ್ಮ ಮನಸ್ಸು ಶರೀರವನ್ನ ರೂಪಿಸಿಕೊಳ್ಳಲಿಕ್ಕೆ ಒಂದಷ್ಟು ದಿವಸಗಳು ಬೇಡವಾ, ಒಂದಷ್ಟು ಸಮಯ ಬೇಡವಾ? ಒಂದು ತಕ್ಷಣದಲ್ಲಿ ಆಗುವಂತ ಕೆಲಸಗಳೆಲ್ಲ ಇದೆಲ್ಲ. ಇದೆಲ್ಲದೂ ಕೂಡ ನಮ್ಮ ಶರೀರ ಮನಸ್ಸು ಎಸ್ಪೆಷಲಿ ನಮಗೆ ಬೇಕಾದ ತರಹ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಅದಕ್ಕೆ ಸಾಧನೆಗೆ ಸ್ವಲ್ಪ ಸಮಯವನ್ನು ಕೊಡ್ಲೇಬೇಕಾಗತ್ತೆ ಅವಶ್ಯವಾಗಿ. ಹಾಗಾಗಿ ನಮ್ಗೇನಾದ್ರೂ ಸ್ವಲ್ಪ ವಯಸ್ಸು ಹತ್ರ ಬಂದ್ಬಿಡ್ತಾ ಇದೆ ಅಂತಂದ್ರೆ, ಅಂದ್ರೆ ಏಜ್ ಸುಮಾರು ನಲವತ್ತೈದು ಐವತ್ತೆಲ್ಲ ಬಂದ್ಬಿಡ್ತಾ ಇದೆ ಅಂತಂದ್ರೆ, ನಾವು ನಮ್ಮ ಜೀವನ ಶೈಲಿಯ ಬಗ್ಗೆ ಎಸ್ಪೆಷಲಿ ನಮ್ಮ ಮನಸ್ಸಿಗೆ ಏನನ್ನ ಪದೇ ಪದೇ ಫೀಡ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಬಹಳ ಜಾಗೃತವಾಗಿರ್ಬೇಕು. ಇಲ್ಲದೆ ಇದ್ರೆ ಟಿಬೆಟ್ನಲ್ಲಿ ನಾನು ನೋಡಿದ ಏನು ಟಾಯ್ಲೆಟ್ ತರಹ ನಮ್ಮ ಮನಸ್ಸಾಗ್ಬಿಟ್ರೆ ಅಷ್ಟೊಂದು ನೆಗೆಟಿವ್ ಆದ್ರೆ ಏನ್ ಕತೆ ಅಲ್ವಾ? ಅಂದ್ರೆ ನೋಡಿ, ನಮ್ ಸುತ್ತ ನೋಡಿದ್ರೆ ನೀವು ನಿಜವಾಗ ನಾನು ಹೇಳೋದು ತುಂಬಾ ತಮಾಷೆಯಾಗಿ ಅನ್ಸ್ಬಹುದು, ಆದ್ರೆ ವಾಸ್ತವಿಕವಾಗಿ ಅಂತ ಜನ ತುಂಬಾ ಇರ್ತಾರೆ. ಸುಮಾರು ಹ್ಮ್ ಆ ಒಂದು ಏಜ್ ಬಂದ ಮೇಲೆ ಲೈಫಲ್ಲಿ ತುಂಬಾ ಸಫರ್ ಆಗುವ ತರಹ ಆಗ್ತಾರೆ. ಅವರು ನಿಜವಾದ ಸಫರ್ ಏನೇನೋ ತರ ಕಾಣ್ತತೆ, ಆರೋಗ್ಯದಲ್ಲಿ ಪ್ರಾಬ್ಲಮ್ ಇದೆ, ಶರೀರ ಸರಿ ಆರೋಗ್ಯ ಚೆನ್ನಾಗಿಲ್ಲ, ಮನಸ್ಸಿಗೆ ಏನೋ ಚಿಂತೆ ಹಾಗೆಲ್ಲ ಕಾಣುತ್ತೆ. ಆದ್ರೆ ನಿಜವಾದ ಪ್ರಾಬ್ಲಮ್ ಏನಂದ್ರೆ ಇಂಟರ್ನಲ್ ಆಗಿದ್ದು ಅವ್ರು ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡುವಂತಹ ಒಂದು ಕೆಪಾಸಿಟಿ, ಒಂದು ಶಕ್ತಿಯನ್ನ ಆ ಏಜ್ ಇದ್ದಾಗ ಪಡ್ಕೊಳ್ಳಲಿಲ್ಲ ಅಂತ. ಅದಕ್ಕೆ ನೀವೇನಾದ್ರೂ ಸಾಧನೆ ಮಾಡ್ತಾ ಇಲ್ಲದೆ ಇದ್ರೆ ಇವಾಗಿನಿಂದಲೇ ಒಂದು ಒಳ್ಳೆಯ ಸಾಧನೆಯನ್ನ ಮಾಡೋದನ್ನು ಕೂಡ ಅಭ್ಯಾಸ ಮಾಡ್ಕೊಳ್ಳಿ. ಉದಾಹರಣೆಗೆ ಯೋಗ ನಿದ್ರಾಭ್ಯಾಸವನ್ನ ದಿವಸ ಒಂದ್ ಎರಡ್ ಮೂರ್ ಸಾರಿ ಮಾಡ್ಕೊಳ್ಬಹುದು. ಸಾಕಷ್ಟು ಸುಲಭವಾದಂತಹ ಚಟುವಟಿಕೆ. ಜಸ್ಟ್ ನೀವಿನ್ನು ಯೋಗ ನಿದ್ರಾಭ್ಯಾಸ ಮಾಡಿಲ್ಲದೆ ಇದ್ರೆ ಈ ವಿಡಿಯೋದ ಕೆಳಗಡೆಗೆ ಡಿಸ್ಕ್ರಿಪ್ಷನ್ ನಲ್ಲಿ ನನ್ನ ಉಚಿತ ಯೋಗ ನಿದ್ರಾ ಕಾರ್ಯಾಗಾರದಲ್ಲಿ ಹೇಗೆ ಭಾಗವಹಿಸೋದು ಅಂತ ಲಿಂಕ್ ಇದೆ, ಅಲ್ಲಿಂದ ಭಾಗವಹಿಸಿ. ಆ ಮತ್ತೆ ನಾವು ನಮ್ಮ ಜೀವನದ ಪಥದಲ್ಲಿ ಮುಂದೆ ಹೋಗೋಣ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಿಮ್ಗೆ ಏನ್ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೆ ನಿಮಗೆ ಗೊತ್ತಿರುವ ಹಾಗೆ ಯಾರಾದ್ರೂ ಐವತ್ತಕ್ಕಿಂತ ಜಾಸ್ತಿ ವಯಸ್ಸಾದವರಿದ್ರೆ ಅವರಿಗೆಲ್ಲ ಈ ವಿಡಿಯೋವನ್ನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.